Hi, welcome to my channel Thread and Needle. So ಈ ವಿಡಿಯೋದಲ್ಲಿ ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡಿದ್ದೆ. ಸೊ ಅದರಲ್ಲಿ ಈ ಡಿಸೈನು ಜಾಸ್ತಿ ವೋಟಿಂಗ್ ಬಂದಿತ್ತು, ಹಾಗಾಗಿ ಈ ಡಿಸೈನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಡಿಸೈನ್ ಹೇಗಿರುತ್ತೆ ಅಂತಂದರೆ, ಒಂದೇ ಸ್ಟೆಪ್ಪಲ್ಲಿ Grand ಕ್ರೋಶೆ ಕುಚ್ಚು, ಕ್ವಿಕ್ಕಾಗಿ ಕ್ವಿಕ್ ಡಿಸೈನ್ ಇದೊಂದು. ಓಕೆ, ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಸ್ಯಾಂಪಲ್ ಕ್ಲಾತ್ಗೆ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಫಸ್ಟಿಗೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೈರೆಕ್ಟಾಗಿ ಬೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ಶುರುನಲ್ಲಿ ನೀವು ಬೀಡ್ಸ್ನ ಆ್ಯಡ್ ಮಾಡಿಕೊಂಡೇ ಮಾಡಬೇಕಾಗತ್ತೆ ಈ ಡಿಸೈನ್ಗೆ. ನೋಡಿ, ಈ ಥರ ಗ್ಲಾಸ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಜಸ್ಟ್ ಲಾಕ್ ಮಾಡಿ ನೋಡಿ, ನೀಡಲ್ ಮೇಲೆ ಎರಡು ಸಲ ದಾರ ತೊಗೊಂಡು ಮತ್ತೆ ನೋಡಿ ಎರಡರಲ್ಲಿ ಒಂದು ಮಾಡಿ, ಮತ್ತೆ ಎರಡರಲ್ಲಿ ಒಂದು ಮಾಡಿ, ಅಗೇನ್ ಎರಡರಲ್ಲಿ ಒಂದು ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ಇದೇನಂತ ಹೇಳ್ತೀವಿ ಅಂದರೆ ಟ್ರಿಪಲ್ ಕ್ರೋಶೆ ಅಂತ ಹೇಳ್ತೀವಿ, ಓಕೆನಾ? ಸೊ ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಗ್ಯಾಪ್ ಇದೆಯಲ್ಲ, ಸೊ ಇಲ್ಲಿ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಡಬಲ್ ಕ್ರೋಶೆ ಆದಮೇಲೆ so one two three three chain work ಮಾಡಬೇಕಾಗುತ್ತೆ. ತ್ರೀ ಚೈನ್ ಆದಮೇಲೆ ಡಬಲ್ ಕ್ರೋಶೆ ನೋಡಿ ಅಲ್ಲಿ ಗ್ಯಾಪ್ ಇದೆಯಲ್ಲ, ಮುಂಚೆ ಡಬಲ್ ಕ್ರೋಶೆ ಪ್ರೀವಿಯ ಸಾರಿ ಮುಂಚೆ ಗ್ಯಾಪ್ ಇದೆಯಲ್ಲ, ಅಲ್ಲಿ ನೀವು ಥ್ರೆಡ್ಡನ್ನ ಪಾಸ್ ಮಾಡಿ ಈ ಥರ ಸಿಂಗಲ್ ಕ್ರೋಶೆ ಮಾಡಬೇಕಾಗುತ್ತೆ. ಇದು ಪೀಕೋಟ್ ಸ್ಟಿಚ್ ಅಂತ ಕರಿತೀವಿ. ನೋಡಿ, ಮತ್ತೆ ಡಬಲ್ ಕ್ರೋಶೆ ಮಾಡಿ ಮತ್ತೆ ಚೈನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೈನ್ ಅಂದರೆ one two three. So three chain ಆದಮೇಲೆ ಮತ್ತೆ ಅಲ್ಲಿ ಗ್ಯಾಪ್ ಇದೆಯಲ್ಲ ಡಬಲ್ ಕ್ರೋಶೆಗೆ ಮುಂಚೆ, ಸೊ ಅಲ್ಲಿ ಹೋಗಿ ದಾರ ತೊಗೊಂಡು ಜಸ್ಟ್ ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು. ಇದನ್ನು ಪಿಕೋಟ್ ಸ್ಟಿಚ್ ಅಂತ ಕರಿತೀವಿ. ಸೊ ಈ ಡಿಸೈನ್ ಹೇಗಿರುತ್ತೆ ಅಂತಂದರೆ ಸೊ ಸ್ಲ್ಯಾಂಟಿಂಗ್ ಆಗಿರುತ್ತೆ. Double crochet with picot stitch, ಇದು ಸ್ಲ್ಯಾಂಟಿಂಗ್ ಆಗಿ ಬರುತ್ತೆ ಈ ಡಿಸೈನು. ಒಂದೇ ಸ್ಟೆಪ್ಪಲ್ಲಿ ನೀವು ಬೇಗ ಫಿನಿಷ್ ಮಾಡ್ಬೋದು, ಒಂದು ಒಂದೇ ಸ್ಟೆಪ್ಪಲ್ಲಿ ಗ್ರ್ಯಾಂಡ್ ಡಿಸೈನ್ ಇದು. ಸೊ ನೋಡಿ, ನೀವು ಟ್ರೈ ಮಾಡಿ, ಸೊ ಹೇಗಿರುತ್ತೆ ಅಂತ ಹೇಳಿ ನೋಡೋಣ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿರುತ್ತೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಇನ್ ಕೇಸ್ ಏನಾದರೂ ಕಸ್ಟಮರು ಸೀರೆ ಕೊಟ್ಟಿದ್ದಾರೆ, ಅವ್ರದ್ದು ಬೇಗ ಮಾಡಿಕೊಡ್ಬೇಕು ಇನ್ ಕೇಸ್ ಅಂತಂದರೆ, ಚೆನ್ನಾಗಿದೆ ಸೀರೆ, ಬಟ್ ನಿಮಗೆ ಗ್ರ್ಯಾಂಡ್ ಡಿಸೈನು ಲುಕ್ ಇರಬೇಕು, ಬೇಗನೂ ಫಿನಿಶ್ ಆಗಬೇಕು ಅಂದರೆ ಈ ರೀತಿ ಒಂದು ಡಿಸೈನ್ನ ಟ್ರೈ ಮಾಡಿ ಡೆಫಿನೆಟಾಗಿ. ಸೊ ಬೇಗನೂ ಮುಗಿಸ್ಬೋದು, ನೀವು ಬೇಗ ಫಿನಿಶ್ ಮಾಡ್ಬೋದು. ನೋಡಿ, ಈ ರೀತಿ double crochet with picot stitch ಮಾಡಬೇಕಾಗುತ್ತೆ. ಎಷ್ಟು ಡಬಲ್ ಕ್ರೋಶೆ ಅಂದರೆ ಈ ರೀತಿ ಯಾವ ತ ಎಷ್ಟು ಮಾಡಬೇಕಾಗುತ್ತೆ ಅಂದರೆ ಒಂದು ಏಳಿಂದ ಎಂಟು ಸಾಕಾಗುತ್ತೆ. ನೋಡಿ ನೋಡಿ ಈ ರೀತಿ ಮಾಡಾದಮೇಲೆ ನೋಡಿ ಪಿಕೋಟ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಪಿಕೋಟ್ ಸ್ಟಿಚ್ ನೋಡಿ, ಅಲ್ಲಿ ಆ ಡಬಲ್ ಕ್ರೋಶೆ ಇದೆಯಲ್ಲ, ಅಲ್ಲಿ ಹೋಗಿ ದಾರ ತೊಗೊಂಡು ಮತ್ತೆ ಪಾಸ್ ಮಾಡಿದ್ರೆ ಅದು ನೋಡಿ ಮತ್ತೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಸೊ ಡಬಲ್ ಕ್ರೋಶೆ ಆಯಿತು. ಡಬಲ್ ಕ್ರೋಶೆ ಆದಮೇಲೆ ನೋಡಿ ಒಂದು ಎರಡು ಮೂರು, ಸೊ ಆಯ್ತಲ್ವಾ. ನೆಕ್ಸ್ಟು ನೋಡಿ ಅಲ್ಲಿ ಡಬಲ್ ಕ್ರೋಶೆ ಇದೆಯಲ್ಲ, ಅಲ್ಲಿ ಗ್ಯಾಪ್ ಕಾಣಿಸ್ತಿದೆಯಲ್ಲ, ಕ್ಲಿಯರಾಗಿ ನೋಡ್ಬೋದು ನೀವು. ಸೊ ಅಲ್ಲಿ ಹೋಗಿ ದಾರ ತೊಗೊಂಡು ಈ ಥರ ಜಸ್ಟ್ ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು. ಇದನ್ನು ಪಿಕೋಟ್ ಸ್ಟಿಚ್ ಅಂತ ಕರಿತೀವಿ. ಸೊ ಮತ್ತೊಮ್ಮೆ ನೋಡಿ, ನೋಡಿ ಡಬಲ್ ಕ್ರೋಶೆ ಆಯಿತು.
ಡಬಲ್ ಕ್ರೋಶೆ ಆದಮೇಲೆ ಒನ್ ಟೂ ತ್ರೀ ಮತ್ತು ಡಬಲ್ ಕ್ರೋಶೆ ಮುಂಚೆ ಗ್ಯಾಪ್ ಇರುತ್ತಲ್ವ, ಅಲ್ಲಿ ಹೋಗಿ ದಾರ ತೊಗೊಂಡು ಜಸ್ಟ್ ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು ನೋಡಿ. ಈ ಡಿಸೈನ್ ಇಷ್ಟೇ. ಸೊ ತುಂಬ ಸಿಂಪಲ್, ಒಂದು ಆರ್ಚ್ ರೆಡಿ ಆಯಿತು ನೋಡಿ. ಈ ಥರ ನೀವು ಸೀರೆ ಪೂರ್ತಿ ಮಾಡ್ಬೋದು. ಸೀರೆ ಪೂರ್ತಿ ಮಾಡಿ ನೀವು ನೋಡಿ ಈ ಥರ ಇರುತ್ತೆ ಈ ಡಿಸೈನು. ಸೊ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಡೆಫಿನೆಟಾಗಿ ಮಿಸ್ ಮಾಡ್ಕೊಬೇಡಿ, ಟ್ರೈ ಮಾಡಿ. ಸೊ ಇದು ಬೇಗನೂ ಫಿನಿಶ್ ಆಗುತ್ತೆ ಮತ್ತು ನಿಮಗೆ ರಿಚ್ ಲುಕ್ಕು ಕೊಡುತ್ತೆ, ಅಂದರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ಡಿಸೈನು. ಸೊ ಒಂದು ಸತಿ ಅದು ಟ್ರೈ ಮಾಡಿ, ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಏನಾದರೂ ಡೌಟ್ ಇದ್ರೂ ನೀವು ತಿಳಿಸ್ಬೋದು. ಸೊ ನೋಡಿ ಈ ಥರ ರೆಡಿ ಆಯಿತು ನೋಡಿ. ಸೊ ಒಂದು ಆರ್ಚ್ ರೆಡಿ ಆಗುತ್ತೆ, Double crochet with picot stitch. So ಒಂದು ಆರ್ಚ್ ರೆಡಿ ಆಯಿತು ನೋಡಿ, ಇಷ್ಟೇ ಇದು. ಸೊ ಇದೇ ಥರ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ ಸೀರೆ ಪೂರ್ತಿ, ಓಕೆನಾ. ಸೊ ನೋಡಿ ಕೌಂಟ್ ಮಾಡ್ಬೋದು ಆ್ಯಕ್ಚುಲಿ ನೀವು ಏಳಿಂದ ಎಂಟು double crochet with picot stitch ಮಾಡಿದ್ರೆ ಆಯಿತು ಈ ಡಿಸೈನ್ಗೆ. ಸೊ ನೋಡಿ ಎಲ್ಲಿ ರೀಚ್ ಆಗುತ್ತಲ್ವ ಅದು, ಸೊ ಅಲ್ಲಿ ನೀವು ಲಾಕ್ ಮಾಡಿ. ಲಾಕ್ ಮಾಡಾದ್ಮೇಲೆ ಸೊ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಸ್ಲ್ಯಾಂಟಿಂಗ್ ಆಗಿದೆ. ಸೊ ಪಿಕೋಟ್ ಮಾಡಿರೋದ್ರಿಂದ ಪಿಕೋಟ್ ಸ್ಟಿಚ್ಚು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಸೊ ಇನ್ನೂ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ ಅಂತಾರಲ್ಲ, ಸೊ ಇನ್ನಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ ಅಂದರೆ ಹಂಗೆ ಕಂಟಿನ್ಯೂ ಮಾಡಿ, ಹೇಗೆ ಕಂಟಿನ್ಯೂ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇನ್ನೊಂದು ಆರ್ಚ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬೀಡ್ಸ್ ಹಾಕ್ಕೊಳ್ಳಿ. ನಾನು ಗ್ಲಾಸ್ ಬೀಡ್ಸ್ ಯೂಸ್ ಮಾಡಿದ್ದೀನಿ, ಇಲ್ಲಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಗ್ಲಾಸ್ ಬೀಡ್ಸ್ನ ಯೂಸ್ ಮಾಡ್ಕೊಬೋದು. ಸೊ ನೋಡಿ ಯಾವ ಥರ ಬೀಡ್ಸ್ ಆದರೂ ಯೂಸ್ ಮಾಡ್ಕೊಳ್ಳಿ, ನಿಮ್ಮಿಷ್ಟ ಅದು. ನೋಡಿ ಮತ್ತೆ ಇದು ವೆರಿ ಇಂಪಾರ್ಟೆಂಟು, ನೀಡಲ್ ಮೇಲೆ ಎರಡು ಸಲ ದಾರ ಸುತ್ತಕೊಂಡು ಸೊ ನೋಡಿ ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು. ಸೊ ಇದನ್ನು ಟ್ರಿಪಲ್ ಕ್ರೋಶೆ ಅಂತ ಕರಿತೀವಿ. ಆಮೇಲೆ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ಡಿಸೈನ್ ಹೇಗೆ ಅಂತ ಗೊತ್ತಾಗಿದೆ ಅಂದ್ಕೊತೀನಿ. ಸೊ ಕ್ಲಿಯರಾಗಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ಒನ್ ಟೂ ತ್ರೀ ಚೈನ್ ಹಾಕ್ಕೊಂಡು ಸೊ ಡಬಲ್ ಕ್ರೋಶೆಗಿಂತ ಮುಂಚೆ ಅಲ್ಲಿ ಗ್ಯಾಪ್ ಇರುತ್ತಲ್ವ, ಸೊ ಅಲ್ಲಿ ನೀವು ಸಿಂಗಲ್ ಕ್ರೋಶೆ ಮಾಡಿದ್ರೆ ಆಯಿತು. Double crochet with picot stitch ಅಂತ ಕರಿತೀವಿ ಇದನ್ನು, ರೆಡಿ ಆಯಿತು. ಈ ಥರ ನೀವು ಏಳಿಂದ ಎಂಟು double crochet with picot stitch ಮಾಡಬೇಕಾಗುತ್ತೆ. ತುಂಬ ಈಸಿ ಇದೆ, ಟ್ರೈ ಮಾಡಿ, ಬೇಗನೂ ಫಿನಿಶ್ ಆಗುತ್ತೆ. ಸೊ ಕುಚ್ಚಿಲ್ಲ ಅಂದ್ರೇನು ಈ ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀವು ಟ್ರೈ ಮಾಡಿ. ಆಮೇಲೆ ಇನ್ನೊಂದು ಮೆನ್ಷನ್ ಮಾಡಬೇಕು ಪಾಯಿಂಟ್ ಇಲ್ಲಿ, ನನ್ನ ವೀಡಿಯೋಸಲ್ಲಿ ಹೋಗಿ ನೀವು ನೋಡಿದ್ರೆ ಕೆಲವರು ಕೆಲವು ವೀಡಿಯೋಸ್ ಇದೆ. ಸೊ ಸುಮಾರು ಒಂದು ಎರಡರಿಂದ ಎರಡು ಮೂರು ವೀಡಿಯೋಸ್ ಇದೆ, one point six one K ಈ ಥರ ಎಲ್ಲ ರೀಚ್ ಆಗಿದೆ. ಸೊ ತುಂಬ ಖುಷಿ ಆಗುತ್ತೆ. Thank you so much, ಎಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಸೊ ಹೀಗೆ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋನ ಆದಷ್ಟು ಶೇರ್ ಮಾಡಿ. ಓಕೆ, ಸೊ ಯಾರಿಗಾದ್ರೂ ಯೂಸ್ಫುಲ್ ಆಗೋರಿಗೆ ಶೇರ್ ಮಾಡಿ. ಡೆಫಿನೆಟಾಗಿ ನೀವು ಹೊಸ ಹೊಸ ಡಿಸೈನ್ಸ್ ಎಲ್ಲ ಪೋಸ್ಟ್ ಮಾಡ್ತಾಯಿದ್ದೀನಿ, ನೀವು ಟ್ರೈ ಮಾಡ್ಬೋದು. ನೋಡಿ, ಪ್ರಾಕ್ಟೀಸ್ ಮಾಡಿ, ನೀವು ಟ್ರೈ ಮಾಡಿ. ಡೆಫಿನೆಟಾಗಿ ಮಿಸ್ ಮಾಡ್ಕೊಂಬೇಡಿ ಡಿಸೈನ್ನ, ಟ್ರೈ ಮಾಡಿ. ಆಮೇಲೆ ಸ್ಲೀವ್ಸ್ ಪಾರ್ಟಿಗೂ ಮಾಡ್ಕೋಬೋದು ನೀವು. ಬ್ಲೌಸ್ ಸ್ಲೀವ್ಸ್ ಪಾರ್ಟ್ ಇರುತ್ತಲ್ಲ, ಇನ್ ಕೇಸ್ ಏನಾದರೂ ಪ್ಲೇನ್ ಇದ್ದರೆ ನೀವು ಅದಕ್ಕೂ ಈ ರೀತಿಯೇ ಡಿಸೈನ್ನ ಮಾಡ್ಬೋದು. ಏನಕ್ಕೆ ಅಂದರೆ ಕುಚ್ಚಿಲ್ವಲ್ಲ, ಸೊ ಹಾಗಾಗಿ ಬ್ಲೌಸ್ಗೆ ಮತ್ತು ಬ್ಲೌಸ್ ಸ್ಲೀವ್ಸ್ ಪಾರ್ಟ್ ಇರುತ್ತಲ್ಲ, ಬ್ಲೌಸ್ ಸ್ಲೀವ್ಸ್ ಪಾರ್ಟು ಮತ್ತು ನೀವು ಸೀರೆಗೆ ಎರಡಕ್ಕೂ ಟ್ವಿನ್ನಿಂಗ್ ಥರ ಮಾಡ್ಕೊಬೋದು. ಎರಡಕ್ಕೂ ಇದೇ ರೀತಿ ನೀವು ವರ್ಕನ್ನ ಈ ಥರ ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸರಿ ನೋಡಿ, ಸೊ ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಫೈನಲ್ ಲುಕ್, ವಾವ್ ಸೂಪರಾಗಿದೆ ಅಲ್ವಾ? ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು, ಕಸ್ಟಮರ್ಗೂ ತುಂಬ ಇಷ್ಟ ಆಯಿತು. ಸೊ ಅವರು ಕೇಳಿದರು ಬೇಗ ಫಿನಿಷ್ ಮಾಡಿಕೊಡಿ, ಪ್ಲಸ್ ಗ್ರ್ಯಾಂಡಾಗೂ ಕಾಣಬೇಕು ನಮಗೆ ಅಂತ ಹೇಳಿದರು. ಸೊ ಹಾಗಾಗಿ ಈ ಡಿಸೈನ್ನ ಚೂಸ್ ಮಾಡಿದ್ದೀನಿ. ಸೊ ಕುಚ್ಚಿಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಈ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೆ. ಸೊ I hope ಇಷ್ಟ ಆಯಿತು ಅಂದ್ಕೊತೀನಿ. ಸೊ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.